ಕರ್ನಾಟಕ ರಕ್ಷಣಾ ವೇದಿಕೆ ಬಣದ ಪ್ರವೀಣ್ ಶೆಟ್ಟಿ ಅಣ್ಣನವರ ನೇತೃತ್ವದಲ್ಲಿ ಕಳಸಾ ಬಂಡೂರಿ ನಾಲಾ ಯೋಜನೆಯ ಅಂಗವಾಗಿ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, HARIHARA ನಗರದ ಹೊಳೆ ರಸ್ತೆ ಗೋಪಾಲಕೃಷ್ಣ ನಿಲಯದ ಎದುರು ಹಾಗೂ ಕರ್ನಾಟಕ ಬ್ಯಾಂಕ್ ಪಕ್ಕದಲ್ಲಿರೋ ಶ್ರೀ ದುರ್ಗಾ ಪೇಂಟ್ಸ್ ಅಂಗಡಿಯು ಸುಮಾರು 7 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದು, HARIHARA ಹಾಗೂ ಸುತ್ತಮುತ್ತಲಿನ ಊರುಗಳಿಗೆ ಪೇಂಟ್ ಅನ್ನ ಸರಬರಾಜು ಮಾಡ್ತಿದೆ. ಇಲ್ಲಿ ಉತ್ತಮವಾದ ಗುಣಮಟ್ಟದ ಪೇಂಟ್ಗಳನ್ನ ನೀಡಲಾಗ್ತಿದೆ. ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ಹಾಗೂ ಸಾರ್ವಜನಿಕರು ಈ ದುರ್ಗಾ ಪೇಂಟ್ ಅಂಗಡಿಯಲ್ಲಿ ಪೇಂಟ್ ಖರೀದಿ ಮಾಡುವುದು ಉತ್ತಮ. ಯಾಕೆಂದ್ರೆ ಇಲ್ಲಿ ಉತ್ತಮ ಗುಣಮಟ್ಟದ ಪೇಂಟ್ಸ್ ದೊರೆಯುತ್ತವೆ ಹಾಗೂ ಸಾರ್ವಜನಿಕರಿಗೆ ಗ್ಯಾರಂಟಿ ಸಹಿತ ಪೇಂಟ್ ನೀಡಲಾಗುವುದು. ಹಾಗೂ ಪೇಂಟ್ನಲ್ಲಿ ಏನಾದರೂ ಸಮಸ್ಯೆಗಳು ಬಂದ್ರೆ ಕಂಪನಿಯವರ ಕಡೆಯಿಂದ ಅದನ್ನ ಸರಿ ಮಾಡಿಕೊಳ್ಳಲಾಗುವುದು. ಅಂಗಡಿಯ ಮಾಲೀಕರಾದ ಹರೀಶ್ ರವರು ಜನರೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ ಹಾಗೂ ನಗರದ ಎಲ್ಲಾ ಪೇಂಟರ್ಗಳ ಜೊತೆಗೂ ಸಹ ಉತ್ತಮ ಬಾಂಧವ್ಯವನ್ನ ಹೊಂದಿರ್ತಾರೆ. ಈ ಅಂಗಡಿಯಲ್ಲಿ Asian Paint, JSW Paint, Apollo Paint, JK Welcare ಹಾಗೂ ಇನ್ನಿತರ ಉತ್ತಮ ಕಂಪನಿಯು ಉತ್ತಮ ಕ್ವಾಲಿಟಿಯ ಪೇಂಟ್ ದೊರೆಯುತ್ತವೆ. ಮತ್ತು ನಿನ್ನೆಯ ದಿನ ನಗರದ ಪ್ರಮುಖ ಕಾಂಟ್ರಾಕ್ಟರ್ಗಳು ಹಾಗೂ ಎಲ್ಲಾ ಪೇಂಟರ್ಗಳಿಗೆ ಸಭೆಯನ್ನ ಕರೆದಿದ್ದು, ಸಭೆಯಲ್ಲಿ ಪೇಂಟ್ಗಳ ಬಗ್ಗೆ ಉತ್ತಮ ಮಾಹಿತಿಯನ್ನ ಹಂಚಿಕೊಂಡ್ರು ಹಾಗೂ ಊಟದ ವ್ಯವಸ್ಥೆಯನ್ನ ಸಹ ಮಾಡಿದ್ರು. ಹಾಗಾಗಿ ಸಾರ್ವಜನಿಕರು ಶ್ರೀ ದುರ್ಗಾ ಪೇಂಟ್ಸ್ ಅಂಗಡಿಯಲ್ಲಿ ಪೇಂಟ್ ಅನ್ನ ಖರೀದಿ ಮಾಡಿ ಹಾಗೂ ತಮ್ಮ ಮನೆಯನ್ನ ಸುಂದರ ಬಣ್ಣಗಳಿಂದ ಮನೆಯ ಅಂದ ಚಂದವನ್ನ ಹೆಚ್ಚಿಸಿಕೊಳ್ಳಿ ಎಂದು ನಮ್ಮ ಸುದ್ದಿವಾಹಿನಿಯ ಮುಖಾಂತರ ಸಾರ್ವಜನಿಕರಲ್ಲಿ ಕೇಳ್ಕೊಳ್ತಾ ಇದ್ವಿ.
ಇವತ್ತಿಂದ ನಾವು ಎಲ್ಲರೂ ಕೇಳ್ತೀವಪ್ಪ ಅಂದರೆ, ನಮ್ಮ ಕುಟ್ಲ ಆಗಿರ್ಬೋದು, ಚಿಕ್ಕಜಾಜೂರು ಆಗಿರ್ಬೋದು, ದುರ್ಗ ಆಗಿರ್ಬೋದು, ರತ್ನಳ್ಳಿ ಆಗಿರ್ಬೋದು, ಹೊಳೆಸರಿಗೆರೆ ಆಗಿರ್ಬೋದು, ತುಂಬ ಹಳ್ಳಿಯಿಂದ 68 ಹಳ್ಳಿಯಿಂದ ನಮ್ಮ ಹರಿಹರ ಸಂಬಂಧಪಟ್ಟಲ್ಲ ಎಲ್ಲರೂ ಬರ್ತಾರೆ ಹಳ್ಳಿ ಹಳ್ಳಿ ಜನ. ಹರೀಶ ಅಂದರೆ ಅಷ್ಟು ಪ್ರೀತಿ ಅವನಿಗೆ. ಹರೀಶ ಅಂದರೆ ಗೌಡ್ರಿಗೆ ಆಗಿರ್ಬೋದು, ಜನಕ್ಕಾಗಿರ್ಬೋದು, ತುಂಬ ಅವರಿಗೆ ಹಚ್ಕೊಂಡಿದ್ದಾರೆ ಜನಕ್ಕೆ. ಆದ್ರೆ ಐತಲ್ಲ, ಆ ದೇವ್ರು ಇನ್ನೂ ಶಕ್ತಿ ಕೊಟ್ಟು ಅವನ ಮುಂದೆ ಇನ್ನೂ ಐತಲ್ಲ ಈ ಅಂಗಡಿಗೆ ಚೆನ್ನಾಗಾಗಿರ್ಲಿ ಅಂತೇಳಿ ಎಲ್ಲರೂ ಆಶೀರ್ವಾದ ಮಾಡೋಣ. ಆಮೇಲೆ ಇವತ್ತು ಸಾಯಂಕಾಲ ಪೇಪರ್ ಮೀಟಿಂಗ್ ಇದೆ, ಎಲ್ಲರೂ ಪೇಂಟರು ಆಗಮಿಸ್ಬೇಕು. ಕಂಪ್ನಿ ಪೇಪರ್ ಅವ್ರದ್ದು ಇವತ್ತು ಮೀಟಿಂಗ್ ಇದೆ ಅಂಬೇಡ್ಕರ್ ಭವನಲ್ಲಿ, ಎಲ್ಲರೂ ಪೇಂಟರು ಆಗಮಿಸ್ಬೇಕು. ನಾನು ಮಾತು ಹೇಳ್ತೀನಿ.
ನಮ್ಮ ಪೇಂಟ್ ಅಂಗಡಿ ಸ್ಟಾರ್ಟ್ ಆಗಿ 7 ಇಯರ್ಸ್ ಆಯಿತು. ಪಬ್ಲಿಸಿಟಿ ಚೆನ್ನಾಗಿದೆ, ಪೇಂಟ್ ಸಹಕಾರನೂ ಚೆನ್ನಾಗಿದೆ. ಹೀಗೆ ನಮಗೆ ಸಹಕಾರ ಕೊಡಿ, ನಡ್ಕೊಂಡು ಹೋಗಿ ಅಂತ ಕೇಳ್ಕೊತೀನಿ.
ಅಂಗಡಿ ಹೆಸರು ಶ್ರೀ ದುರ್ಗಾ ಪೇಂಟ್ಸ್ ಅಂತ ಆರ್ಟ್.
ಎಷ್ಟು ವರ್ಷದಿಂದ ಇಲ್ಲಿ ನೀವು ಅಂಗಡಿನ ಓಪನ್ ಮಾಡಿದ್ರಿ?
2017ರ ಸ್ಟಾರ್ಟ್ ಮಾಡಿದ್ದು, ಅಲ್ಲಿಂದ ಇಲ್ಲಿವರೆಗೂ 6 ವರ್ಷ ಸರ್.
ನಿಮಗೆ ಗ್ರಾಹಕರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಇಲ್ಲಿ?
ಸ್ಟಾರ್ಟಿಂಗಿಂದ ಹಿಡಿದು ಇಲ್ಲಿವರೆಗೂ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ಅಪ್ಡೇಟ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ವಿ. ಟೋಟಲಿ ಪೇಂಟ್ಸ್ ಎಲ್ಲ ಲೇಟೆಸ್ಟ್ ಏನಿದೆಯಲ್ಲ ಆ ಥರನೇ ಟ್ರೆಂಡ್ ಯಾವ ಥರ ಲೇಟೆಸ್ಟ್ ಇದೆ ಆ ಥರ ಪ್ರಕಾರನೇ ಪೇಂಟಿಂಗ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ Asian paint, Apollo paint, JSW paint ಮೂರು ಸಪ್ಲೈ ಮಾಡ್ತಾ ಇದ್ದೀವಿ.
ಗ್ರಾಹಕರಿಗೆ ಪೇಂಟಿಂಗ್ ಬಗ್ಗೆ ಏನಾದರೂ ಗ್ಯಾರಂಟಿ ವಾರಂಟಿ ಏನಾದ್ರು ಕೊಡ್ತಾ ಇದ್ದೀರಾ?
ಅಫ್ಕೋರ್ಸ್ ಕೊಡ್ಲೇಬೇಕಾಗುತ್ತೆ, ಯಾಕಂದ್ರೆ ಆಲ್ಮೋಸ್ಟ್ ಏಷ್ಯನ್ ಪೇಂಟ್ ಆಗಿರ್ಬೋದು, JSW ಆಗಿರ್ಬೋದು, ಅಪೋಲೋ ಪೇಂಟ್ಸ್ ಆಗಿರ್ಬೋದು, ಮೂರು ಬ್ರ್ಯಾಂಡ್ ಕಂಪ್ನಿಗಳೇ. ಆಮೇಲೆ ಲೋಕಲ್ ಪೇಂಟ್ಸ್ ಯಾವುದು ಮಾಡ್ತಾ ಇಲ್ಲ. ಯಾವುದೇ ಥರದ ಲೋಕಲ್ ಪೇಂಟ್ಸ್ ಆಗಿರೋ ಲೋಕಲ್ ಪೇಂಟ್ಸ್ ಗ್ಯಾರಂಟಿ ಕೊಡ್ತಾರೆ ಅಂತಂದು ನಾವು ಪೇಂಟ್ ಕಂಪ್ನಿ ಇವ್ರಿಗೆ ಕಸ್ಟಮರ್ಸ್ ಏನು ಹೇಳಲ್ಲ. ಬ್ರ್ಯಾಂಡ್ ಕಂಪ್ನಿನೇ ಅವ್ರಿಗೆ ಸಜೆಷನ್ ಮಾಡ್ತೀವಿ, ಅದ್ರ ಪ್ರಕಾರನೇ ಕೊಡ್ತೀವಿ. ಗ್ಯಾರಂಟಿ ವಾರಂಟಿ ಅದರಲ್ಲೇ ಮೆನ್ಷನ್ ಮಾಡಿರ್ತಾರೆ. ಸ್ವಲ್ಪ ಎಕ್ಸ್ಟ್ರಾ ಏನ್ ಗ್ಯಾರಂಟಿ ಅಪ್ಪ ಅಂದ್ರೆ ಈ ಕಂಪ್ನಿ ಥ್ರೂ ಹೋಗೋ ಬದಲು ಅದ್ರದ್ದು ಏನೇ ಎಕ್ಸ್ಚೇಂಜ್ ಆಗಿರ್ಬೋದು, ವಾರಂಟಿ ಆಗಿರ್ಬೋದು, ನಾವು ಅಂಗಡಿ ವತಿಯಿಂದಾನೇ ಮಾಡಿಸ್ಕೊಡ್ತೀವಿ. ಕಸ್ಟಮರಿಗೆ ಪೇಂಟ್ ಕಂಪ್ನಿ ಕಡೆ ಈಗ ಮಾತಾಡ್ಲಿಕ್ಕೆ ಬಿಡಲ್ಲ. ನಾವೇ ಏನೇ ಇದ್ರನ್ನೇ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಏನೇ ಗ್ಯಾರಂಟಿ ಇದ್ರನ್ನೇ ವಿತ್ ಲೇಬರ್ ಸಮೇತ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ. ವಾಷಬಲ್ ಕ್ವಾಲಿಟಿ ಗ್ಯಾರಂಟಿ 7ರಿಂದ 10 ವರ್ಷ ಲೈಫ್ ಇರುತ್ತೆ. ಕಸ್ಟಮರ್ ಈಗಿನ ವಾತಾವರಣದಲ್ಲಿ ಈಗ ಲೇಬರ್ಸಿಗೆ ಕಾಸ್ಟ್ ಜಾಸ್ತಿ ಇದೆ, ಅದ್ರ ಪ್ರಕಾರನೇ ಪೇಂಟ್ ಕಾಸ್ಟ್ಲಿನೇ ಹೊಡ್ತಿದ್ರೆ ಅದ್ರ ಪ್ರಕಾರನೇ ಮಾಡ್ಕೊಡ್ತೀವಿ. ಕ್ವಾಲಿಟಿನೇ ಹೊಡ್ತಿದ್ರೆ ಅದ್ರ ಪ್ರಕಾರ ಗ್ಯಾರಂಟಿ ಇದ್ದೇ ಇರುತ್ತೆ, ಕೊಟ್ಟೆ ಕೊಡ್ತೀವಿ.
ದೊಡ್ಡ ದೊಡ್ಡ ಬಿಲ್ಡಿಂಗ್ ಇಂಜಿನಿಯರ್ಸ್ಗಳು, ಕಾಂಟ್ರಾಕ್ಟ್ದಾರ್ಗಳು ಎಲ್ಲ ತಮ್ಮನ್ನು ಬಂದು ಪೇಂಟ್ ಅನ್ನು ಪರ್ಚೇಸ್ ಮಾಡ್ತಾ ಇದ್ದಾರೆ ನಾನು.
ಎಲ್ಲರೂ ಆಲ್ಮೋಸ್ಟ್ ಸಪೋರ್ಟ್ ಮಾಡ್ತಾರೆ. ಇಂಜಿನಿಯರ್ಸ್ ಆಗಿರ್ಬೋದು, ಕಾಂಟ್ರಾಕ್ಟರ್, ತರಗಾರ ಮೇಸ್ತ್ರಿಗಳಾಗಿರ್ಬೋದು, ಇವರೆಲ್ಲ ಇದ್ರಂತಾನೆ ಸರ್ ಪೇಂಟ್ ಕಂಪ್ನಿಗಳ ಶಾಪ್ಗಳು ಬೆಳೆಯೋದು. ಅವ್ರಿಲ್ದೆ ಪೇಂಟರ್ ಇಲ್ದೆ, ಕಾಂಟ್ರಾಕ್ಟರ್ ಇಲ್ದೆ, ತರಗಾರ ಇಲ್ದೆ ಯಾರ್ದು ನಡೆಯಲ್ಲ ಸರ್. ಅವ್ರದ್ದು ಸಪೋರ್ಟ್ ಮೇನ್ ಕಸ್ಟಮರ್ ಪೇಂಟ್ ಡೀಲರಿಗೆ ಅವ್ರ ಇದ್ರೇನೆ ಪೇಂಟ್ ದಂಧೆ ನಡೆಯೋದು, ಇಲ್ಲ ಅಂದ್ರೆ ಆಗಲ್ಲ. Customer almost 90% customer support ಮಾಡೇ ಮಾಡ್ತಾರೆ. ಕಸ್ಟಮರಿಗೆ ಏನ್ ಬೆನಿಫಿಟ್ ಅಂದ್ರೆ ಅವ್ರಿಗೆ ಏನ್ ಕ್ವಾಲಿಟಿ ಬೇಕು. ಈಗ ಪೇಂಟರ್ಸಿಗೆ ಏನ್ ಬೇಕು, ಅವ್ರಿಗೆ ಏನೋ ಈಗ ಅಕಸ್ಮಾತ್ ಜೂಲ ಹೊಡಿತಾರೆ, ಅವ್ರ ಕಡೆ ಕಂಪ್ನಿ ಕಡೆಯಿಂದ ಅವರಿಗೆ ಇನ್ಶೂರೆನ್ಸ್ ಆಗಿರ್ಬೋದು, ಪಾಲಿಸಿ ಆಗಿರ್ಬೋದು, ಕಂಪ್ನಿಯವ್ರು ಮಾಡಿಸ್ಕೊಡ್ತಾರೆ. ನಾವು ಅಂಗಡಿ ವತಿಯಿಂದ ಮಾಡಿಸ್ಕೊಡಲ್ಲ. ಆಲ್ಮೋಸ್ಟ್ ಈ ಬ್ರಾಂಡ್ ಕಂಪ್ನಿಗಳು ಕಂಪ್ನಿಗಳಿಗೋಸ್ಕರ ಅವ್ರು ಮಾಡಿಸ್ಕೊಡ್ಲೇಬೇಕು. ಆಲ್ಮೋಸ್ಟ್ ಎಲ್ಲಾ ಕಂಪ್ನಿಯಲ್ಲಿ ಇದೆ, ಹೊಸದಾಗಿ ಏನ್ ಮಾಡಲ್ಲ. ಆಲ್ಮೋಸ್ಟ್ 90% ಪೇಂಟರ್ಗಳು ಇಲ್ಲಿ ದುರ್ಗಾ ಪೇಂಟಿಗೆ ಬಂದೆ ಅಂದ್ರೆ ಕಂಪ್ನಿ ವತಿಯಿಂದನೇ ನಿಮ್ಗೆ ಇನ್ಶೂರೆನ್ಸ್ ಎಲ್ಲ ಸಪೋರ್ಟ್ ಮಾಡಿ ಮಾಡಿಸಿ ನಾವು ಕೊಡ್ತೀವಿ.
ಮತ್ತು ನಮ್ಮ ಸುದ್ದಿವಾಹಿನಿ ಮುಖಾಂತರ ಜನರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
Davanagere Power News ಈಗ ಹೊಸದಾಗಿ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ 90% ಇದನ್ನ ಫುಲ್ ಜೋರಾಗಿ ಸರ್ಚ್ ಮಾಡ್ತಾ ಇದ್ದಾರೆ. ಅದ್ರ ಪ್ರಕಾರ ಅವರು ಮಾಡಿದ್ರೆ ನಾವು ಸಪೋರ್ಟ್ ಚೆನ್ನಾಗಿ ಮಾಡ್ತೀವಿ.
ಈಗ ನಮ್ಮ ಸುದ್ದಿವಾಹಿನಿ ಮುಖಾಂತರ ತಾವು ಸಾರ್ವಜನಿಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಆಲ್ಮೋಸ್ಟ್ 90 ಎಲ್ಲರೂ ಸಪೋರ್ಟ್ ಮಾಡ್ರಿ. ನಿಮಗೆ ಅದ್ರ ಪ್ರಕಾರನೇ ಏನೇನು ಇದು ಸಪೋರ್ಟ್ ಬೇಕೋ ನಾವು ಮಾಡ್ಕೊಡ್ತೀವಿ.
ಪೇಂಟಿಂಗ್?
ಪೇಂಟ್ ಬಗ್ಗೆ ಆಲ್ಮೋಸ್ಟ್ ಈಗ ಪೇಂಟ್ ಡೀಲರ್ದಾಗ ಪೇಂಟ್ ಬಗ್ಗೆನ ಮಾಡ್ಬೇಕು. ಆಲ್ಮೋಸ್ಟ್ 90% ಎಷ್ಟು ಸಪೋರ್ಟ್ ಬೇಕು, 90% ಎಫೆಕ್ಟ್ ಆಗಿ ನಾವು ಮಾಡ್ತೀವಿ.
ಎಲ್ಲ ಪೇಂಟ್ಗಳು, ಮಿಕ್ಸಿಂಗ್ ಮಿಷಿನ್ಗಳು ಎಲ್ಲ ಇದಾವಲ್ಲ ನಿಮ್ಮ ಹತ್ರ?
ಏಷ್ಯನ್ ಪೇಂಟ್ಸ್ ಇದೆ, ಅಪೋಲೋ ಪೇಂಟ್ಸ್ ಇದೆ, JSW ಇದೆ. 90% ಬ್ರ್ಯಾಂಡ್ ಐಟಮ್ ಬಿಟ್ರೆ ನಾವು ಯಾವುದು ಬೇರೆ ಪೇಂಟ್ ಮಾರಲ್ಲ.
ಈ ಒಂದು ಪಾದಯಾತ್ರೆಯಲ್ಲಿ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಜಮನಹಳ್ಳಿ ನಾಗರಾಜ್, ಜಿಲ್ಲಾ ಕಾರ್ಯದರ್ಶಿ ನಜೀರ್, HARIHARA ತಾಲೂಕು ಅಧ್ಯಕ್ಷರಾದ ವೈ ರಮೇಶ್ ಮಾನೆ ಹಾಗೂ ನಗರ ಘಟಕದ ಅಧ್ಯಕ್ಷರಾದ ಪ್ರೀತಂ ಬಾಬು, ಹೊನ್ನಳ್ಳಿ ಅಧ್ಯಕ್ಷರಾದ ಶ್ರೀನಿವಾಸ್, ವಸಂತ್, ಅಲಿ ಅಕ್ಬರ್, ಗಂಗಾಧರ ಹಾಗೂ ಇನ್ನು ಅನೇಕ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಪದಾಧಿಕಾರಿಗಳು ಗದಗ ಜಿಲ್ಲೆಗೆ ತೆರಳಿದ್ರು ಹಾಗೂ ಅಲ್ಲಿಂದ ಇನ್ನುಳಿದ ಪದಾಧಿಕಾರಿಗಳೊಂದಿಗೆ ಹುಬ್ಬಳ್ಳಿಗೆ ತೆರಳಿ ಹುಬ್ಬಳ್ಳಿಯಿಂದ ಪಾದಯಾತ್ರೆಯ ಮುಖಾಂತರ ತೆರಳುವೆಂದು ಮಾಹಿತಿ ನೀಡಿದ್ರು. ವರದಿ L Tippesh, Davanagere, Power News 1 channel, HARIHARA.
ನಮ್ದು ನಾವು ಮಾಡಿ ಕೇಳ್ತಿರ್ತೇವ.